ಒಂದು ಸಣ್ಣ ಹಳ್ಳಿ ಚಿತ್ತಾಪುರದ ಅಂಚಿನಲ್ಲಿ ದಟ್ಟವಾದ ಮತ್ತು ರಹಸ್ಯಮಯವಾದ ಅರಣ್ಯವು ಹರಡಿತ್ತು. ಆ ಅರಣ್ಯದ ಅಂಚಿನಲ್ಲಿ ಒಂದು ಪಾಳು ಬಿದ್ದ ಗುಡಿಸಲಿನಲ್ಲಿ ತೇಜಸ್ವಿನಿ ಎಂಬ ವಿಧವೆ ವಾಸಿಸುತ್ತಿದ್ದಳು. ತೇಜಸ್ವಿನಿಯ ವಯಸ್ಸು ಸುಮಾರು 30 ವರ್ಷಗಳು. ಅವಳ ಗಂಡ ಒಂದು ವರ್ಷದ ಹಿಂದೆ ತೀವ್ರವಾದ ಕಾಯಿಲೆಯಿಂದ ಮರಣ ಹೊಂದಿದ್ದನು. ಅಂದಿನಿಂದ ಅವಳು ಸಂಪೂರ್ಣವಾಗಿ ಒಬ್ಬಳೇ ಇದ್ದಳು. ಮಕ್ಕಳಿರಲಿಲ್ಲ, ಹಾಗೆಯೇ ಅವಳಿಗೆ ಯಾರೂ ಇರಲಿಲ್ಲ. ಒಂಟಿಯಾಗಿ ಜೀವಿಸುತ್ತಿದ್ದಳು. ಅವಳು ಅಡವಿಯಿಂದ ಕಟ್ಟಿಗೆಗಳನ್ನು ಆರಿಸಿ ಹಳ್ಳಿಯಲ್ಲಿ ಹೊಲಿಗೆ ಕೆಲಸ ಮಾಡಿ ಹೇಗೋ ಜೀವನ ಸಾಗಿಸುತ್ತಿದ್ದಳು. ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಆದರೆ ಅವಳ ಕಣ್ಣುಗಳಲ್ಲಿ ಯಾವಾಗಲೂ ಒಂದು ಆಳವಾದ ದುಃಖವಿತ್ತು. ಹಳ್ಳಿಯ ಜನರು ಅವಳ ಸೌಂದರ್ಯದ ಬಗ್ಗೆ ಚರ್ಚೆ ಮಾಡುತ್ತಿದ್ದರು. ಹಾಗೆಯೇ ಅವಳ ಒಂಟಿತನವನ್ನು ಗೇಲಿ ಮಾಡುತ್ತಿದ್ದರು. ಎಷ್ಟೋ ಸಲ ಅವಳ ಮೇಲೆ ತಪ್ಪು ಆರೋಪಗಳನ್ನು ಕೂಡ ಮಾಡಿದ್ದರು. ಆದರೆ ತೇಜಸ್ವಿನಿ ಎಂದಿಗೂ ಯಾರಿಗೂ ಉತ್ತರ ನೀಡುತ್ತಿರಲಿಲ್ಲ. ತನ್ನ ದುಃಖವನ್ನು ಮೌನವಾಗಿ ಸಹಿಸುವ ಅಭ್ಯಾಸ ಅವಳಿಗೆ ರೂಢಿಯಾಗಿತ್ತು. ಒಂದು ದಿನ ತೇಜಸ್ವಿನಿ ಅಡವಿಯಲ್ಲಿ ಕಟ್ಟಿಗೆ ಕಡಿಯುತ್ತಿದ್ದಾಗ ಇದ್ದಕ್ಕಿದ್ದಂತೆ ಒಂದು ದಟ್ಟವಾದ ಪೊದೆಯಿಂದ ಒಂದು ನಾಯಿ ಹೊರಗೆ ಬಂದಿತು. ಅದರ ಬಣ್ಣ ಗಾಢವಾದ ಕಪ್ಪು, ದೇಹವು ಉದ್ದವಾಗಿ ಮತ್ತು ಬಲಶಾಲಿಯಾಗಿತ್ತು. ಆದರೆ ಅದರ ಕಣ್ಣುಗಳಲ್ಲಿ ಆಳವಾದ ಶಾಂತಿ ಇತ್ತು. ಅದು ಮೌನವಾಗಿ ತೇಜಸ್ವಿನಿಯ ಹತ್ತಿರ ಬಂದು ಕುಳಿತುಕೊಂಡಿತು. ಮೊದಲು ತೇಜಸ್ವಿನಿ ಸ್ವಲ್ಪ ಭಯಪಟ್ಟಳು. ಆದರೆ ಆ ನಾಯಿಯ ಕಣ್ಣುಗಳಲ್ಲಿ ಹಿಂಸೆ ಇರಲಿಲ್ಲ. ಅದು ಕೇವಲ ಶಾಂತವಾಗಿ ಅವಳನ್ನು ನೋಡುತ್ತಾ ಇತ್ತು. ತೇಜಸ್ವಿನಿ ಮೆಲ್ಲಗೆ ನಗುತ್ತಾ, "ನೀನು ಎಲ್ಲಿಂದ ಬಂದೆ?" ಎಂದಳು. ನಾಯಿ ಏನೂ ಮಾತನಾಡಲಿಲ್ಲ. ಆದರೆ ತನ್ನ ಬಾಲವನ್ನು ಆಡಿಸುತ್ತಾ ಇತ್ತು. ಆ ದಿನದ ನಂತರ ಅದು ಪ್ರತಿದಿನ ಬರಲು ಪ್ರಾರಂಭಿಸಿತು. ಯಾವಾಗಲೂ ತೇಜಸ್ವಿನಿಗಾಗಿ ಅಡವಿಯಿಂದ ಮಾವಿನ ಹಣ್ಣುಗಳನ್ನು ತರುತ್ತಿತ್ತು. ಹಾಗೆಯೇ ಆಗಾಗ ಒಣಗಿದ ಕಟ್ಟಿಗೆಗಳನ್ನು ಕೂಡ ತರುತ್ತಿತ್ತು. ಕ್ರಮೇಣ ತೇಜಸ್ವಿನಿ ಅದಕ್ಕೆ ಒಗ್ಗಿಕೊಂಡಳು. ಅವಳು ಅದಕ್ಕೆ ಕಾಳಪ್ಪ ಎಂದು ಹೆಸರಿಟ್ಟಳು. ತೇಜಸ್ವಿನಿ ಮತ್ತು ಕಾಳಪ್ಪನ ಮಧ್ಯೆ ಒಂದು ವಿಶೇಷವಾದ ಬಂಧವು ಏರ್ಪಟ್ಟಿತು. ಅದು ಎಲ್ಲಿಗೆ ಹೋದರೂ ತೇಜಸ್ವಿನಿಯೊಂದಿಗೇ ಹೋಗುತ್ತಿತ್ತು. ತೇಜಸ್ವಿನಿ ಒಂಟಿಯಾಗಿರುವಾಗ ಕಾಳಪ್ಪ ಅವಳ ಮಂಡಿಯ ಮೇಲೆ ತಲೆಯಿಟ್ಟುಕೊಂಡು ಕುಳಿತುಕೊಳ್ಳುತ್ತಿತ್ತು. ಅವಳು ದುಃಖಿತಳಾಗಿದ್ದಾಗ ಅದು ಯಾವುದೋ ಒಂದು ಎಲೆ ಅಥವಾ ಹೂವನ್ನು ತಂದು ಅವಳ ಮುನ್ನ ಇಡುತ್ತಿತ್ತು. ತೇಜಸ್ವಿನಿಗೆ ಆ ಸಮಯಕ್ಕೆ ಏನು ಬೇಕೋ ಅದು ಅದಕ್ಕೆ ತಿಳಿದಿದೆ ಎಂದಂತೆ ಇರುತ್ತಿತ್ತು. ಒಂದು ರಾತ್ರಿ ತುಂಬಾ ಜೋರಾಗಿ ಮಳೆ ಬರುತ್ತಿತ್ತು. ಗುಡಿಸಲಿನ ಮೇಲ್ಛಾವಣಿಯಿಂದ ನೀರು ಸೋರುತ್ತಿತ್ತು. ಹೊರಗೆ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಆಗ ಗುಡಿಸಲಿನ ಬಾಗಿಲಿನ ಹತ್ತಿರ ಉಜ್ಜುವ ಶಬ್ದ ಕೇಳಿಸಿತು. ತೇಜಸ್ವಿನಿ ಬಾಗಿಲು ತೆರೆದು ನೋಡಿದಳು. ಕಾಳಪ್ಪ ನೆನೆದು ಹೊರಗೆ ನಿಂತಿತ್ತು. ಅದು ನಡುಗುತ್ತಿತ್ತು. ತೇಜಸ್ವಿನಿ ಅದನ್ನು ಒಳಗೆ ಕರೆದಳು.
ಟವಲಿನಿಂದ ಒರೆಸಿ ಮೊದಲ ಬಾರಿಗೆ ತನ್ನ ಪಕ್ಕದಲ್ಲೇ ಮಲಗಿಸಿಕೊಂಡಳು. ಆ ರಾತ್ರಿ ನಂತರ ತೇಜಸ್ವಿನಿಗೆ ಏನೋ ವಿಭಿನ್ನವಾದ ಅನುಭೂತಿ ಉಂಟಾಯಿತು. ಕೆಲವು ವಾರಗಳ ನಂತರ ಅವಳ ಆರೋಗ್ಯ ಕ್ಷೀಣಿಸಲು ಪ್ರಾರಂಭಿಸಿತು. ದಿನದಿಂದ ದಿನಕ್ಕೆ ಸುಸ್ತಾದಂತೆ ಕಾಣಿಸಿದಳು. ಹೊಟ್ಟೆಯಲ್ಲಿ ಒಂದು ವಿಚಿತ್ರವಾದ ಭಾರವೆನಿಸಲು ಪ್ರಾರಂಭಿಸಿತು. ಅವಳು ಹಳ್ಳಿಯ ಸೂಲಗಿತ್ತಿಯ, ಅಂದರೆ ದಾಯಿಯ ಹತ್ತಿರ ಹೋದಳು. ಸೂಲಗಿತ್ತಿ ಸ್ವಲ್ಪ ಸಮಯ ನೋಡಿ, "ಮಗಳೇ, ನೀನು ತಾಯಿಯಾಗುತ್ತಿದ್ದೀಯಾ" ಎಂದಳು. ತೇಜಸ್ವಿನಿ ಆಘಾತಕ್ಕೆ ಒಳಗಾದಳು. ನಡುಗುತ್ತಾ, "ಆದರೆ ಇದು ಹೇಗೆ ಸಾಧ್ಯ? ನನಗೆ ಯಾರೂ ಇಲ್ಲವಲ್ಲ" ಎಂದಳು. ಸೂಲಗಿತ್ತಿ ಅವಳ ಕಣ್ಣುಗಳಲ್ಲಿ ನೋಡಿ, "ನಾನು ಸುಳ್ಳು ಹೇಳುತ್ತಿಲ್ಲ. ನಿನ್ನ ಗರ್ಭದಲ್ಲಿ ಈ ಶಿಶುವು ಬೆಳೆಯುತ್ತಿದೆ" ಎಂದಳು. ಹಳ್ಳಿಯಲ್ಲಿ ಈ ವಿಷಯ ಬೆಂಕಿಯಂತೆ ಹರಡಿತು. ಜನರು ಚರ್ಚೆಗಳನ್ನು ಪ್ರಾರಂಭಿಸಿದರು. ಪಂಚಾಯತಿ ಸೇರಿತು. ಗ್ರಾಮದ ಹಿರಿಯನು ತೇಜಸ್ವಿನಿಯನ್ನು ಕರೆಸಿ, "ಸತ್ಯ ಹೇಳು, ನಿನ್ನ ಗರ್ಭಕ್ಕೆ ತಂದೆಯಾರು?" ಎಂದು ಕೇಳಿದನು. ತೇಜಸ್ವಿನಿ ತಲೆಬಗ್ಗಿಸಿ, "ನನಗೆ ಗೊತ್ತಿಲ್ಲ, ಆದರೆ ಕಾಳಪ್ಪ ಮಾತ್ರ ನನ್ನ ಹತ್ತಿರ ಇರುತ್ತದೆ" ಎಂದಳು. ಪಂಚಾಯಿತಿಯಲ್ಲಿದ್ದವರೆಲ್ಲ ನಕ್ಕರು. ಈಗ ಹೆಂಗಸರು ನಾಯಿಗಳ ಜೊತೆಗೂ ಎಂದು ಗೇಲಿ ಮಾಡಿದರು. ಆದರೆ ತೇಜಸ್ವಿನಿಯ ಕಣ್ಣುಗಳಲ್ಲಿ ಸತ್ಯ ಮಾತ್ರ ಇತ್ತು. ಅದು ಅವಳಿಗೇ ಸಂಪೂರ್ಣವಾಗಿ ಅರ್ಥವಾಗದ ಸತ್ಯ. ಆ ಸಂಜೆ ಹಳ್ಳಿಗೆ ಒಬ್ಬ ಬಾಬಾ ಬಂದರು. ಅವರು ಅನೇಕ ವರ್ಷಗಳು ಹಿಮಾಲಯಗಳಲ್ಲಿ ತಪಸ್ಸು ಮಾಡಿದವರು. ಜನರು ಅವರಿಗೆ ತೇಜಸ್ವಿನಿಯ ಪರಿಸ್ಥಿತಿ ಹೇಳಿದರು. ಬಾಬಾ ತೇಜಸ್ವಿನಿಯನ್ನು ನೋಡಿದರು. ಅವಳ ಕಣ್ಣುಗಳಲ್ಲಿ ನೋಡಿ, "ಇವಳ ಗರ್ಭವು ಸಾಮಾನ್ಯ ಗರ್ಭವಲ್ಲ, ಇದು ಒಂದು ದಿವ್ಯ ಆತ್ಮ. ಈ ನಾಯಿ ಇದು ಸಾಮಾನ್ಯ ಪ್ರಾಣಿಯಲ್ಲ, ಇದು ಶಾಪಗ್ರಸ್ತನಾದ ಒಬ್ಬ ದೇವತೆ" ಎಂದು ಹೇಳಿದರು. ವರ್ಷಗಳ ಹಿಂದೆ ಒಬ್ಬ ದೇವತೆಯು ಒಬ್ಬ ಸ್ತ್ರೀಯ ಹೃದಯವನ್ನು ಒಡೆದನು. ಅದಕ್ಕೆ ಶಾಪ ಬಂತು. ನಿಜವಾದ ಪ್ರೀತಿಯನ್ನು ಒಬ್ಬ ಸ್ತ್ರೀ ನೀಡುವವರೆಗೆ ಅವನು ನಾಯಿಯ ರೂಪದಲ್ಲಿರಬೇಕು. ತೇಜಸ್ವಿನಿಯ ಪ್ರೀತಿಯೇ ಆ ಪರೀಕ್ಷೆ. ಈ ಪ್ರೀತಿ ಆ ಶಾಪವನ್ನು ಬಿಡಿಸಿದೆ. ಆದರೆ ಇದರ ಹಿಂದೆ ಒಂದು ಅಪಾಯವಿದೆ. ತೇಜಸ್ವಿನಿಯ ಸಂತಾನವು ವಿಶೇಷ. ಅದು ಹುಟ್ಟುತ್ತಂತೆ ಅದನ್ನು ಅಂಧಕಾರ ಶಕ್ತಿಗಳು ನಾಶ ಮಾಡಲು ಬರುತ್ತವೆ ಎಂದು ಬಾಬಾ ಹೇಳಿದರು. ಕೆಲವು ದಿನಗಳ ನಂತರ ಹಳ್ಳಿಯಲ್ಲಿ ವಿಚಿತ್ರ ಘಟನೆಗಳು ನಡೆದವು. ಹೊಲಗಳಲ್ಲಿ ಬೆಂಕಿ ಹೊತ್ತಿಕೊಂಡವು. ಪಶುಗಳು ಕಾಣೆಯಾದವು. ಮಕ್ಕಳು ಅನಾರೋಗ್ಯಕ್ಕೆ ಒಳಗಾದರು. ಒಂದು ರಾತ್ರಿ ತೇಜಸ್ವಿನಿಯ ಗುಡಿಸಲಿನ ಮುಂದೆ ಕಪ್ಪು ವಸ್ತ್ರಗಳನ್ನು ಧರಿಸಿದ ಒಬ್ಬ ರಾಕ್ಷಸನು ನಿಂತಿದ್ದನು. ಅವನ ಹೆಸರು ದುರಹಂಕಾರಾಸುರ. ಅವನು ಗರ್ಜಿಸುತ್ತಾ, "ಆ ಮಗು ಹುಟ್ಟುವುದಕ್ಕಿಂತ ಮುಂಚೆಯೇ ನಾಶ ಮಾಡಬೇಕು, ಅದು ನನ್ನ ವಿನಾಶ ಮಾಡುತ್ತದೆ" ಎಂದನು. ತೇಜಸ್ವಿನಿ ಭಯಪಟ್ಟಳು. ಆದರೆ ತನ್ನ ಹೊಟ್ಟೆಯ ಮೇಲೆ ಕೈ ಹಾಕಿಕೊಂಡು, "ನನ್ನ ಸಂತಾನವನ್ನು ನೀನು ಮುಟ್ಟಲಾರೆ" ಎಂದಳು. ದುರಹಂಕಾರಾಸುರನು ತ್ರಿಶೂಲವನ್ನು ಎತ್ತಿ ಗುಡಿಸಲ ಕಡೆಗೆ ಬಂದನು. ಆಗ ಒಂದು ಜೋರಾದ ಗರ್ಜನೆ ಕೇಳಿಸಿತು. ಕಾಳಪ್ಪ ಓಡಿಕೊಂಡು ಬಂದಿತು. ಆದರೆ ಈ ಬಾರಿ ಅದು ಸಾಮಾನ್ಯ ನಾಯಿಯಾಗಿರಲಿಲ್ಲ. ಅದರ ದೇಹವು ಪ್ರಕಾಶಿಸುತ್ತಿತ್ತು. ಅದರ ಕಣ್ಣುಗಳಿಂದ ಬೆಂಕಿ ಹೊರಗೆ ಬರುತ್ತಿತ್ತು. ಅದು ನೆಗೆದು ರಾಕ್ಷಸನ ಮುಂದೆ ನಿಂತಿತು.
ಇಬ್ಬರ ಮಧ್ಯೆ ಭೀಕರ ಯುದ್ಧ ನಡೆಯಿತು. ಮಿಂಚು, ಬಿರುಗಾಳಿ, ಬೆಂಕಿ, ಪ್ರಕೃತಿ ಸಾಕ್ಷಿಯಾಗಿತ್ತು. ಕೊನೆಗೆ ಕಾಳಪ್ಪ ತ್ರಿಶೂಲವನ್ನು ರಾಕ್ಷಸನ ಎದೆಯಲ್ಲಿ ಇಳಿಸಿ ಅವನನ್ನು ಬೂದಿಯನ್ನಾಗಿ ಮಾಡಿತು. ತೇಜಸ್ವಿನಿ ಪ್ರಸವ ವೇದನೆಯಲ್ಲಿ ಕೂಗುತ್ತಿದ್ದಳು. ಕಾಳಪ್ಪ ಅವಳ ಹತ್ತಿರ ಬಂದು ಅವಳ ಹೊಣೆಯ ಮೇಲೆ ಕೈಯಿಟ್ಟು. ತೇಜಸ್ವಿನಿಗೆ ಒಂದು ದಿವ್ಯ ಶಕ್ತಿ ತನ್ನೊಳಗೆ ಸೇರಿಕೊಂಡಂತೆ ಅನಿಸಿತು. ಸ್ವಲ್ಪ ಸಮಯದ ನಂತರ ತೇಜಸ್ವಿನಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಆ ಬಾಲಕನು ಚಿನ್ನದಂತೆ ಹೊಳೆಯುತ್ತಿದ್ದನು. ಅವನ ಕಣ್ಣುಗಳಲ್ಲಿ ಶಾಂತಿ ಇತ್ತು, ಆದರೆ ಒಳಗೆ ಒಂದು ಶಕ್ತಿ ದಹಿಸುತ್ತಿತ್ತು. ಕಾಳಪ್ಪ ನಗುತ್ತಾ, ಈ ಬಾಲಕನು ಮಾನವ ದೇವ ಸಂಯೋಗಕ್ಕೆ ಪ್ರತೀಕ, ಇದು ಸತ್ಯ ಮತ್ತು ಧರ್ಮವನ್ನು ಸ್ಥಾಪಿಸುತ್ತದೆ ಎಂದು ಹೇಳಿತು. ತೇಜಸ್ವಿನಿಯ ಕಣ್ಣುಗಳಲ್ಲಿ ನೀರು ಬಂದಿತು. ಅವಳು ಕಾಳಪ್ಪನ ಕಡೆಗೆ ನೋಡಿ, ಎಂದಿಗೂ ನನ್ನನ್ನು ಬಿಟ್ಟು ಹೋಗಬೇಡ ಎಂದಳು. ಕಾಳಪ್ಪ, ಈ ಮಗುವಿಗೆ ಎಂದಾದರೂ ನನ್ನ ಅವಶ್ಯಕತೆ ಬಂದರೆ ನಾನು ಬರುತ್ತೇನೆ, ನಾನು ನಿನ್ನ ವಿಶ್ವಾಸಕ್ಕೆ ಉತ್ತರ ಎಂದು ಆ ಮಾತುಗಳೊಂದಿಗೆ ಅದು ದಿವ್ಯ ಕಾಂತಿಯಾಗಿ ಆಕಾಶಕ್ಕೆ ಹಾರಿಹೋಯಿತು. ಗ್ರಾಮಸ್ಥರ ಯೋಚನೆಗಳು ಬದಲಾದವು. ತೇಜಸ್ವಿನಿಯನ್ನು ಗೇಲಿ ಮಾಡಿದವರು ಈಗ ಅವಳನ್ನು ದೇವಿಯಾಗಿ ಕರೆದರು. ತೇಜಸ್ವಿನಿ ತನ್ನ ಮಗನಿಗೆ ಧ್ರುವ ಎಂದು ಹೆಸರಿಟ್ಟು ಎಷ್ಟೋ ಪ್ರೀತಿ ಮತ್ತು ಧೈರ್ಯದಿಂದ ಬೆಳೆಸಿದಳು. ಆ ದಿನದ ನಂತರ ಎಂದಾದರೂ ಮಕ್ಕಳು ಒಂಟಿಯಾಗಿ ಅಳುತ್ತಿದ್ದರೆ ತಾಯಿಯು ಹೇಳುತ್ತಿದ್ದಳು, ಅಳಬೇಡ ಮಗು, ಧ್ರುವನ ತಾಯಿಯಂತೆ ನೀನೂ ಕೂಡ ಧೈರ್ಯದಿಂದ ಇರು ಎಂದು. ಏಕೆಂದರೆ ತೇಜಸ್ವಿನಿ ಮತ್ತು ಕಾಳಪ್ಪನ ಕಥೆ ಕೇವಲ ಪ್ರೇಮ ಕಥೆಯಲ್ಲ, ಅದು ಸತ್ಯ, ತಪಸ್ಸು, ದಿವ್ಯತೆಗೆ ಜೀವಂತ ನಿದರ್ಶನ. ಯುಗಯುಗಗಳ ಕಾಲ ನೆನಪಿನಲ್ಲಿ ಉಳಿಯುವ ಕಥೆ.